ದೆಹಲಿ ಪೊಲೀಸ್ ಒಳಗಡೆ ಇರುವಂತಹ ಏಳ್ನೂರ ಮೂವತ್ತೈದು ಡ್ರೈವರ್ ಪೋಸ್ಟ್ಗಳಿಗೆ ಅಪ್ಲಿಕೇಶನನ್ನು ಕರೆದಾರ ಅಂತ ಈಗಾಗಲೇ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಅದ್ರದ್ದು ಆಯ್ಕೆ ಪ್ರಕ್ರಿಯೆ ಏನೇ ಇರ್ತೈತಿ, ಅಪ್ಲಿಕೇಶನ್ ಎಲ್ಲಿ ಹಿಡಿದು ಎಲ್ಲಿ ತನಕ ಐತಿ, ಸೊ ಕರ್ನಾಟಕದೊಳಗೆ ಎಕ್ಸಾಮ್ಗಳನ್ನು ಎಲ್ಲಿ ಬರೀಬೋದು, ಡಾಕ್ಯುಮೆಂಟ್ಸ್ ಏನೇನು ಬೇಕು, ಕರ್ನಾಟಕದೊಳಗೆ ಪರೀಕ್ಷೆಗಳು ಎಲ್ಲಿ ನಡೀತಾವು, ಸೊ ಫಸ್ಟಿಗೆ ಎಕ್ಸಾಮ್ ಇರ್ತೈತೆ ಅಲ್ವಾ, ಫಿಸಿಕಲ್ ಇರ್ತೈತೆ, ಅದ್ರದ್ದು ಆಯ್ಕೆ ಪ್ರಕ್ರಿಯೆ ಏನೇನು ಇರ್ತೈತಿ, ಫಿಸಿಕಲ್ದೊಳಗೆ ಏನು ಇರ್ತೈತಿ, ಎಕ್ಸಾಮ್ದೊಳಗೆ ಯಾವ ಥರ ಪ್ರಶ್ನೆಗಳನ್ನ ಕೇಳ್ತಾರೆ, ಸೊ ಯಾವ ಪುಸ್ತಕವನ್ನು ಓದಬೇಕು, ಈ ರೀತಿ ಸಾಕಷ್ಟು ಪ್ರಶ್ನೆಗಳಿದಾವಲ್ಲ, ಅದನ್ನೆಲ್ಲನೂ ಕೂಡ ಒಂದು ಡಿಸ್ಕಷನ್ ಮಾಡ್ಬೇಕಂತೇಶಿಂದ ಪೂರ್ತಿ ಲಾಂಗ್ ವಿಡಿಯೋ ಮಾಡಿ ವಿಡಿಯೋವನ್ನು ಹಾಕಾಕತ್ತೇನೆ. ಸೊ ನೋಡ್ರಪ್ಪಿ, ಈಗಾಗಲೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗೈತಿ. ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಹಿಡ್ಕೊಂಡು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತ ಐದರ ತನಕ ಲಾಸ್ಟ್ ಡೇಟ್ ಐತೆ. ಸೊ ಅಪ್ಲಿಕೇಶನ್ ಈಗಾಗಲೇ ಯಾರ್ದು ಹೆವಿ ಬ್ಯಾಚ್ ಡ್ರೈವಿಂಗ್ ಲೈಸೆನ್ಸ್ ಇತ್ತು ಅವರು ಹಾಕಿದಿರಿ, ಕೆಲವೊಬ್ಬರು ಹಾಕಿಲ್ಲ. ಸೊ ಅವ್ರು ಕೇಳಾಕತ್ತಿದ್ರು, ಸರ್ ಡ್ರೈವಿಂಗ್ ಲೈಸೆನ್ಸ್ ನಮ್ಮದು ಏನು ಮುಂದೆ ತೆಗಿಸಿ ನಡೀತೇನೆ ಅಂದ್ರೆ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೇನೆ ಅಂತ ತಕ್ಷಣ ಕೇಳಿದ್ರಿ. ಸೊ ಅವರು ಕಂಪಲ್ಸರಿ ಕೊಟ್ಟಿದ್ದು ಏನಪ್ಪ ಅಂತಂದ್ರೆ ತಮ್ಮ ಡ್ರೈವಿಂಗ್ ಲೈಸೆನ್ಸ್ ಇದೇನು ಲಾಸ್ಟ್ ಡೇಟ್ ಐತಿಲ್ಲ ಇದ್ರ ಒಳಗೆ ತೆಗ್ಸಿದ್ದು ಇರಬೇಕು, ಅದು ಹೆವಿ ಬ್ಯಾಚ್ ಮೋಟ್ರ್ ಲೈಸೆನ್ಸ್ ಇರ್ಬೇಕಂತ ತಕ್ಷಣ ಕೊಟ್ಟಿದ್ದಾರೆ. ಸೊ ಅದನ್ನು ಕೆಳಗಡೆ ಶೋ ಮಾಡ್ತೀನಿ. ಸೊ ಈಗ ಯಾರು ಅಪ್ಲಿಕೇಶನ್ ಹಾಕಿರಿ, ಕೆಲವೊಂದಿಷ್ಟು ತಪ್ಪುಗಳಾಗಿರ್ತಾವ, ನೇಮ್ ಕರೆಕ್ಷನ್ ಅದು ಇದು ಏನೋ ಸುಡುಗಾಡು ಮಾಡ್ಕೊತೀರಿ ನೀವು. ಸೊ ಹೇಳೋದನ್ನು ಕೇಳೋದಿಲ್ಲ, ಸರಿಯಾಗಿ ಗೊತ್ತಿರಲ್ದಲ್ಲಿ ಹೋಗಿ ಅಪ್ಲಿಕೇಶನನ್ನು ಹಾಕ್ತೀರಿ. ಸೊ ಎಲ್ಲ ತಪ್ಪುಗಳು ಮಾಡ್ಕೊತೀರಿ, ಆಗಲಿ ಬೇಡ ಅನ್ನಲ್ಲ, ಆದ್ರೆ ಅದಕ್ಕೆ ಕರೆಕ್ಷನ್ ಟೈಮಿಂಗ್ ಏನೈತಿಲ್ಲ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಹಿಡ್ಕೊಂಡು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ತನಕ ಇರ್ತೈತಿ. ಆ ಟೈಮ್ದೊಳಗೆ ಏನಾದ್ರು ಕರೆಕ್ಷನ್ ಇದ್ದರೆ ಮಾಡ್ಕೋಬೋದು. ಸೊ ಇದು ಎಕ್ಸಾಮ ಯಾವ ತಿಂಗಳು ನಡೀತೈತಪ್ಪ ಅಂತಂದ್ರೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಹಿಡ್ಕೊಂಡು ಜನವರಿ ಎರಡು ಸಾವಿರದ ಇಪ್ಪತ್ತಾರು ತನಕ ಸೊ ಎಕ್ಸಾಮನ್ನು ನಡೀತೈತಿ ಅಂತ ಕೊಟ್ಟಿದ್ದಾರೆ. ಸೊ ಇದ್ರ ಸಲುವಾಗಿ ಕ್ಲಾಸ್ ಬೇಕಂದ್ರೆ ನಮ್ಮಲ್ಲಿ ಸೊ ನನ್ನ Snehajivi official ಮಾರ್ಗದರ್ಶನದಾಗ ಎಸ್ ಸೋಲ್ಜರ್ ಅಕಾಡೆಮಿ ಒಳಗಡೆ ಕ್ಲಾಸಸ್ಗಳ ಸ್ಟಾರ್ಟ್ ಅದಾವ. ಸೊ ಇದು ಆಯಿತು, ದೆಹಲಿ ಪೊಲೀಸ್ ಆಯಿತು, ಎಲ್ಲನೂ ಏನೈತಿಲ್ಲ ಕ್ಲಾಸಸ್ಗಳ ಸ್ಟಾರ್ಟ್ ಇರ್ತಾವೆ. ಸೊ ಈಗ ನೋಡ್ಕೋಬೋದು ಪರೀಕ್ಷೆ ಯಾವ ಥರ ನಡೀತೈತಿ ಏನೋ ಅದ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಏನೈತಿಲ್ಲ, ಸೊ ಪೋಸ್ಟ್ಗಳು ಯಾವ್ಯಾವ ಅದಾವು, ಎಷ್ಟೆಷ್ಟು ಅದಾವ ಅಂತ ನೋಡ್ಕೊಂಬಿಡ್ರಿ. ಸೊ ಜನರಲ್ ಕಾಸ್ಟಿಗೆ ಮೂರುನೂರ ಹದಿನಾರು, ಇ ಡಬ್ಲ್ಯೂ ಎಸ್ ಅರವತ್ತಾರು, ಒ ಬಿ ಸಿ ಒಂದುನೂರ ಐವತ್ತ್ಮೂರು, ಎಸ್ ಸಿ ಎಪ್ಪತ್ತೆರಡು, ಎಸ್ ಟಿ ನಲವತ್ತೇಳು, ಟೋಟಲ್ಲಾಗಿ ಸೊ ಆರುನೂರ ಐವತ್ನಾಲ್ಕು ಇದು ಕ್ಯಾಂಡಿಡೇಟ್ಗಳಿಗಿರೋದು. ಎಕ್ಸ್ ಆರ್ಮಿದವ್ರಿಗೆ ಎಂಬತ್ತ್ಮೂರು ಇರ್ತಾವೆ. ಟೋಟಲ್ ಎಲ್ಲ ಸೇರಿಸಿ ಏಳ್ನೂರ ಮೂವತ್ತೇಳು ಹುದ್ದೆಗಳ ಅದಾವ. ಸೊ ಇದು ಏನೈತಿಲ್ಲ ಏಳ್ನೂರ ಮೂವತ್ತೇಳು ಹುದ್ದೆಗಳಿಗೆ ಏನೈತಿ ಎತ್ತರ ಮತ್ತು ಏಜ್ ಏನಿರ್ಬೇಕು ಮೊದಲ ಹೇಳ್ತೀನಿ ನೋಡ್ಕೊಳ್ರಿ. ಸೊ ಎತ್ತರ ಅಂತ ಏನೈತಿ ನೂರ ಎಪ್ಪತ್ತು ಸೆಂಟಿಮೀಟರ್ ಇರ್ಬೇಕಂತ ಶಿಂದ ಕೊಟ್ಟಿದ್ದಾರೆ. ಎತ್ತರ ಇದು ಇದು ಪುರುಷ ಅಭ್ಯರ್ಥಿಗಳಿಗೆ ಮಾತ್ರ ಇರ್ತೈತಿ, ಮಹಿಳೆಯರಿಗೆ ಇರಂಗಿಲ್ಲ. ಸೊ ಏಜ್ ನೋಡ್ಕೊಳ್ರಿ, ಇಪ್ಪತ್ತೊಂದು ಹಿಡ್ಕೊಂಡು ಮೂವತ್ತು ವಯಸ್ಸು ಐತಿ. ಸೊ ಯಾವ ಡೇಟ್ ಆಫ್ ಬರ್ತ್ ಒಳಗಡೆನೇ ಜನಿಸಿರ್ಬೇಕಂದ್ರೆ ಎರಡು ಒಂಬತ್ತು ಎರಡು ಏಳು ಹತ್ತೊಂಬತ್ತು ತೊಂಬತ್ತೈದು ಹಿಡ್ಕೊಂಡ ಒಂದು ಏಳು ಎರಡು ಸಾವಿರದ ನಾಲ್ಕು ಈ ಡೇಟ್ ಆಫ್ ಬರ್ತ್ ಒಳಗೆ ಜನಿಸಿದವರು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಇಲ್ಲಿಗೆ ಏನೈತಿಲ್ಲ ಇಪ್ಪತ್ತೊಂದು ಕಂಪ್ಲೀಟ್ ಆಗಿರ್ಬೇಕು. ಐದು ವರ್ಷ S C S T S ಟಿದವ್ರಿಗೆ ಐತಿ, ಒ ಬಿ ಸಿದವ್ರಿಗೆ ಮೂರು ವರ್ಷ ಇರ್ತೈತಿ. ಸೊ ಐದು ವರ್ಷ ಅಂದ್ರೆ ಮೂವತ್ತೈದು ಆಯಿತು ಎಸ್ ಟಿದವ್ರಿಗೆ, ಎಸ್ ಸಿದವರಿಗೆ. ಸೊ ಇನ್ನು ಒ ಬಿ ಸಿದವ್ರಿಗೆ ಏನೈತಿ ಮೂರು ವರ್ಷ ಅಂದ್ರೆ ಮೂವತ್ತ್ಮೂರು ವರ್ಷ. ಸೊ ಇದು ಒ ಬಿ ಸಿದವ್ರಿಗೆ ಇರ್ತೈತಿ.
ಇನ್ನು ನೋಡ್ಕೊಳ್ರಪ್ಪಿ, ಸೊ ಕಂಪಲ್ಸರಿಯಾಗಿ ಹನ್ನೆರಡನೇ ಪಾಸ್ ಆಗೇ ಇರಬೇಕು. ಸೊ ಜೊತೆಗೆ ಏನಂತಲೇ valid driving licence for heavy motor vehicle ಸಂತೇಶಿಂದ ಕೊಟ್ಟಿದ್ದಾರೆ. ರೆಸಿಸ್ಟ್ ಆನ್ಲೈನ್ ಅಪ್ಲಿಕೇಶನ್ ಫಾರಮ್ ಎಂದು ಕ್ಲೋಸಿಂಗ್ ಡೇಟ್ ಐತಿಲ್ಲ, ಅದಕ್ಕಿಂತ ಮುಂಚೆಯಾಗಿ ಸೊ ನಿಮ್ಮದು ಡ್ರೈವಿಂಗ್ ಲೈಸೆನ್ಸನ್ನು ತೆಗ್ಸಿದ್ದ ಇರಬೇಕು. ಸೊ ಅದನ್ನು ಬಿಟ್ಟು ನೀವು ಎಲ್ಲರ ನೀವು ಇಲ್ರಿ ಸರ್ ನಾವು ಈಗ ತೆಗಿಸ್ತೀವಿ ನಡೀತೈತೆ ಅಂತ ಅಂದ್ರೆ ಕೇಳಕ್ಕೆ ಹೋಗ್ಬೇಡ್ರಿ. ಸೊ ನಡೀದಿಲ್ಲ, ಕಂಪಲ್ಸರಿ ಹನ್ನೆರಡನೇ ಪಾಸ್ ಆಗಿರ್ಬೇಕು, ಅಂಥವ್ರು ಮಾತ್ರ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೈತೆ. ಸೊ ಪೇಮೆಂಟ್ ಅಂತೂ ನೋಡ್ಕೋಬೋದು. ಪೇಮೆಂಟ್ ಎಲ್ಲ ನಂತಿ ಸ್ಟಾರ್ಟಿಂಗ್ ಇಪ್ಪತ್ತೊಂದು ಸಾವಿರದ ಆರುನೂರು, ಏಕಿಸ್ದಾರ್ ಸಾತ್ ಸೌ ಏಳ್ನೂರು ರೂಪಾಯಿ ಇರುತ್ತೆ. ಸೊ ಬೇ ಅದೆಲ್ಲನೂ ಪೇಮೆಂಟ್ ಚೆನ್ನಾಗಿರ್ತೈತೆ. ಸೊ ನೀವೇನೈತಿಲ್ಲ ಸದ್ಯಕ್ಕೆ ಪೇಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಬೇಕಾಗಿಲ್ಲ, ನೌಕರಿ ಸಿಕ್ಕರೆ ಸಾಕಾಗೈತೆ. ಯಾವುದೋ ಒಂದಾಗಲಿ ಅಂತ ಕಾಯ್ಕೋತ ಕೂತೀರಿ. ಇಪ್ಪತ್ತೊಂದು ಸಾವಿರದ ಏಳ್ನೂರು ಹಿಡ್ಕೊಂಡು ಅರವತ್ತೊಂಬತ್ತು ಸಾವಿರ ಸ್ಟಾರ್ಟಿಂಗ್ ಇಲ್ಲ ಅಂದ್ರೆ ಸತಕ ನಿಮ್ಗೆ ಸಮೀಪ ಸಮೀಪ ಮೂವತ್ತೈದು ಸಾವಿರ ಮ್ಯಾಗ ನಿಮ್ಗೆ ಎಲ್ಲ ಕಟ್ಟಾಗಿ ಬರ್ತೈತೆ, ಆ ರೀತಿ ಇರ್ತೈತೆ. ಸೊ ಇನ್ನು ಮುಂದೆ ಏನೈತಿ, ಎನ್ ಸಿ ಸಿದವ್ರಿಗೆ, ಎನ್ ಸಿ ಸಿ ಯಾರ್ದು ಮುಗ್ದೈತಿ ಅಂಥವ್ರಿಗೆ ಕೂಡ ಏನೈತಿ ಸಿ ಸರ್ಟಿಫಿಕೇಟ್ ಇದ್ದರೆ ಐದು percentage marks. So O B C ಈ ಎಲ್ಲ ಏನೈತಿಲ್ಲ ಇದು ನೋಡ್ಕೊಳ್ರಿ. ಬಿ ಸರ್ಟಿಫಿಕೇಟ, ಎ ಸರ್ಟಿಫಿಕೇಟ್ ಇದ್ದವ್ರಿಗೆ ಎರಡು. ಸೊ ಈ ಥರ ಇರ್ತೈತೆ ಎನ್ ಸಿ ಸಿದವ್ರಿಗಿದು. ಸೊ ಜೊತೆಗೆ ಏನಂತಲೇ ಇದರದ ಸೆಲೆಕ್ಷನ್ ಪ್ರೊಸೆಸಿಂಗ್ ಏನೈತಿ ಹೇಳ್ತೀನಿ ನೋಡಿರಿ. ಫಸ್ಟಿಗೆ ಏನೈತಪ್ಪ ಅಂದರೆ ಎಕ್ಸಾಮ್ ಇರುತ್ತೆ. ಸೊ ಎಕ್ಸಾಮ ಅದಾದ್ಮ್ಯಾಗ ಏನೈತಿ ಇಲ್ಲೈತೆ ನೋಡ್ರಪ್ಪ. ಸೊ ಎಕ್ಸಾಮ್ ಇರುತ್ತೆ, ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಇರ್ತೈತಿ. ಅದಾದ್ಮ್ಯಾಗ physical efficiency test, so measurement test ಇರ್ತೈತಿ, ಡಾಕ್ಯುಮೆಂಟ್ ವೆರಿಫಿಕೇಷನ್. ಸೊ ಎರಡನೇ ಸ್ಟೆಪ್ನ ಅಂತ ಮೂರನೇ ಟೆಸ್ಟ್ನಾಗ ಐತಿ ಟ್ರೇಡ್ ಟೆಸ್ಟ್ ಇರ್ತೈತಿ, ಜೊತೆಗೆ medical examination and medical examination ಅಂತ ಕೊಟ್ಟಿರೋರು. ಸೊ ಎಲ್ಲ ಸಪ್ರೇಟ್ ಸಪ್ರೇಟು ನಡೆಸ್ಬೋದು. ಈ ಥರ ಸೆಲೆಕ್ಷನ್ ಪ್ರೊಸೆಸಿಂಗ್ ಇರ್ತೈತೆ. ಅಪ್ಲಿಕೇಶನ್ ಹಾಕಿದ್ದವ್ರಿಗೆ ಅದ್ರ ಬಗ್ಗೆ ಏನೇನು ಐತಿ ಎಲ್ಲನೂ ಕರೆಕ್ಟ್ ಹಂಗೆ ನೋಡ್ಕೊಂಬಿಡ್ರಿ. ಸೊ ಫಸ್ಟಿಗೆ ಎಕ್ಸಾಮ್ ಇರುತ್ತೆ. ಎಕ್ಸಾಮ ನೂರು ಮಾರ್ಕ್ಸಿಂದ ಇರ್ತೈತಿ, ನೂರು ಪ್ರಶ್ನೆ ಇರ್ತಾವೆ, ನೂರು ಮಾರ್ಕ್ಸ್ ಇರ್ತಾವೆ. ಸೊ ಜನರಲ್ ಅವೇರ್ನೆಸ್ ಇಪ್ಪತ್ತು ಪ್ರಶ್ನೆಗಳ ಇಪ್ಪತ್ತು ಮಾರ್ಕ್ಸ, ಜನರಲ್ ಇಂಟೆಲಿಜೆನ್ಸಿ ಸೊ ಇಪ್ಪತ್ತು ಪ್ರಶ್ನೆಗಳ ಇಪ್ಪತ್ತು ಮಾರ್ಕ್ಸ, ನಂಬ್ರಿಕಲ್ ಎಬಿಲಿಟಿ ಹತ್ತು ಪ್ರಶ್ನೆಗಳ ಹತ್ತು ಮಾರ್ಕ್ಸ. ಅಂದ್ರೆ ಜನರಲ್ ನಾಲೆಜ ಮತ್ತು ಮೆಂಟಲ್ ಎಬಿಲಿಟಿ, ಸೊ ಜ ನಂಬರಿಂಗ್ ಅಂದ್ರೆ ಮ್ಯಾಥ್ಸ ಎಲ್ಲ ಕೂಡಿಸಿ ಏನೈತಿ ಐವತ್ತು ಮಾರ್ಕ್ಸ್ ಇರ್ತೈತಿ. ಏನು ಟೋಟಲ್ ಡ್ರೈವಿಂಗ್ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಅದಕ್ಕೆ ಏನೈತಿಲ್ಲ ಆ ಪ್ರಶ್ನೆಗಳು ಇಲ್ಲೇನು ತೋರ್ಸಾಕತ್ತೀನಿ ನೋಡು, ಟ್ರಾಫಿಕ್ ರೂಲ್ಸ್ ಅದು ಇದು ಸಿ ಎನ್ ಜಿ ಅದ್ರ ಬಗ್ಗೆ ಸಂಬಂಧಪಟ್ಟಂಗೆ ಐವತ್ತು ಪ್ರಶ್ನೆ ಇರ್ತಾವೆ. ಅಂದ್ರೆ ಟೋಟಲ್ ನೂರು ಪ್ರಶ್ನೆಗಳು ನೂರು ಮಾರ್ಕ್ಸ್ ಇರ್ತೈತಿ, ತೊಂಬತ್ತು ನಿಮಿಷ ಸಮಯ ಇರ್ತೈತಿ. ಸೊ ಇದು ಕರೆಕ್ಟ್ ಹಂಗೆ ತಿಳ್ಕೊಳ್ರಿ. ಪರೀಕ್ಷೆ ಏನೈತಿ ಕಂಪಲ್ಸರಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಸೊ ಇಂಗ್ಲೀಷ್ ಅಥವಾ ಹಿಂದಿ ಒಳಗೆ ನಡೀತೈತಿ, ಕನ್ನಡ ಒಳಗದು ಯಾವುದೂ ನಡೆಯಂಗಿಲ್ಲ, ತಿಳಿತಾ? ಹೊಳ್ಳಿ ಕೇಳ್ಬೇಡ ಕನ್ನಡ ನಡೀತೈತಿ ಅಂತ ಹೇಸಿಂದ. ಪಾಯಿಂಟ್ ನೋಡ್ರಿ, ಮೈನಸ್ ಜೀರೋ ಪಾಯಿಂಟ್ ಟೂ ಅಂದ್ರೆ ಸೊ ನಾಲ್ಕು ಪ್ರಶ್ನೆಗಳು ತಪ್ಪಾದ್ರೆ ಒಂದು ಮಾರ್ಕ್ಸ ನಿಮ್ದು ಹೋಗುತ್ತೆ. ಸೊ ಕರ್ನಾಟಕದೊಳಗೆ ಎಲ್ಲಿ ಪ್ಲೇಸ್ಗಳದಾವ ಎಕ್ಸಾಮ್ ಸೆಂಟರ್ಗಳನ್ನು ನೋಡ್ಕೊಳ್ರಿ. ಸೊ ಇಲ್ಲಿ ತೋರ್ಸಾಕತ್ತೀನಿ ನೋಡ್ರಿ, ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಮೈಸೂರು, ಕಲಬುರಗಿ, ಮಂಗಳೂರು, ಶಿವಮೊಗ್ಗ, ಉಡುಪಿ. ಸೊ ಇವೆಲ್ಲದ್ರೊಳಗೆ ಏನೈತಿ ಕರ್ನಾಟಕದೊಳಗಡೆ ಪ್ಲೇಸಸ್ಗಳನ್ನ ಕೊಟ್ಟಿರ್ತಾರೆ. ಕನ್ನಡದಾಗ ಇರಂಗಿಲ್ಲ, ಒಟ್ಟು ಕರ್ನಾಟಕದಾಗ ಬರ್ಲಕ್ಕ ಅನುಕೂಲ ಇರ್ತೈತಿ. ಫಸ್ಟಿಗೆ ಎಕ್ಸಾಮ್ ಆದ ಬಳಿಕ ಕಂತು ಫಿಸಿಕಲ್ಗೆ ಏನೈತಿ ಸೊ ನಿಮ್ಗೆ ದೆಹಲಿಗೆ ಬರ್ಬೇಕಾಗತ್ತೆ. ಅವಾಗ ಫಿಸಿಕಲ್ ಆಯಿತು, ಏನೇ ಮೆಜರ್ಮೆಂಟ್ ಟೆಸ್ಟ್ ಇರ್ತೈತಿ, ಎಲ್ಲನೂ ಇಲ್ಲೇ ಇರ್ತೈತಿ.
ಇನ್ನು ನೆಕ್ಸ್ಟ್ ಏನೈತಿ, ಸೊ ಎಲ್ಲ ನೋಡ್ರಿ, ಹತ್ತನೇತೆ ಲೆವೆಲ್ದೊಳಗೆ ಏನು ಪ್ರಶ್ನೆಗಳು ಬರ್ತಲ್ಲ ಅದನ್ನು ಮಾತ್ರ ಕ್ವಶನ್ಗಳನ್ನ ಕೇಳಲಾಗೋದರಿಂದ ಕೊಟ್ಟಿರೋರು. ಸೊ ಈಗೇನು ಹೇಳ್ತಿಲ್ಲ ಅವೆಲ್ಲನೂ ಹತ್ತನೇತೆ ಲೆವೆಲ್ದಾಗ ಏನೈತಿ ಅದೇ ಥರ ಪ್ರಶ್ನೆಗಳು ಬರ್ತಿರ್ತಾವೆ. ಅದಾದ್ಮ್ಯಾಗ ಏನೈತಿ ಫಿಸಿಕಲ್ ಕೋ ಫಿಸಿಕಲ್ ಮಾರ್ಕ್ಸ್ ಇರ್ತೈತೆ ಅವರು. ಅಂದ್ರೆ ನಿಮ್ಮ ಫಿಸಿಕಲ್ ಮಾರ್ಕ್ಸ್ ಇರಂಗಿಲ್ಲ. ಸೊ ಫಿಸಿಕಲ್ಗೆ ಏನೈತಿ ನೋಡ್ಕೊಳ್ರಿ, ಹದಿನಾರು ಮೀಟ್ರ್ ರನ್ನಿಂಗ್ ಇರ್ತೈತಿ, ಏಳು ನಿಮಿಷ ಸಮಯ ಇರುತ್ತೆ. ಆಯ್ತು, ಮುಂದೆ ಲಾಂಗ್ ಜಂಪ್ ಹನ್ನೆರಡೂವರೆ ಫೀಟ್ ಇರ್ತೈತಿ, ಮೂರು ಚಾನ್ಸ್ ಇರ್ತಾವೆ. ಸೊ ಹೈ ಜಂಪ್ ಏನೈತಿ ಮೂರುವರೆ ಫೀಟ್ ಇರ್ತೈತಿ, ಅದಕ್ಕೂ ಕೂಡ ಮೂರು ಚಾನ್ಸ್ ಇರ್ತಾವೆ. ಸೊ ಮೂರು ಚಾನ್ಸ್ ಒಳಗಡೆ ಏನೈತಿ ಕಂಪಲ್ಸರಿ ನೀವು ಪಾಸನ್ನು ಮಾಡಬೇಕು, ಇರ್ಲಿಕ್ಕೆ ನಡೆಯಂಗಿಲ್ಲ. ಅಂತ ಏಜ್ ಮ್ಯಾಗ ಏನೈತಿ ಮುಂದೆ ಎಸ್ ಸಿ ಎಸ್ ಟಿದವ್ರಿಗೆ ಯೂಸ್ ಆಗೋದು ಅಂತಂದ್ರೆ ಎಂಟು ನಿಮಿಷ ಸಮಯ ಇರ್ತದೆ. ಹದಿನಾರು ಮೀಟ್ರ್ ಐತಿ ಎಂಟು ನಿಮಿಷ, ಹನ್ನೊಂದುವರೆ ನಿಮಿಷ, ಹನ್ನೊಂದುವರೆ ಫೀಟ ಎತ್ತ ಉದ್ದ ಜಿಗಿತ, ಮೂರುವರೆ ಫೀಟ, ಮೂರು ಅಂದ್ರೆ ತ್ರೀ ಪಾಯಿಂಟ್ ಟೂ ಫೈವ್ ಅದು ಎತ್ತರ ಜಿಗಿತ ಇರುತ್ತೆ. ಸೊ ಇದು ಫಿಸಿಕಲ್ ಕಂಪಲ್ಸರಿ ನೂರ ಎಪ್ಪತ್ತು ಸೆಂಟಿಮೀಟ್ರ್ ಹೈಟ್ ಬೇಕು. ಇದು ಪುರುಷ ಅಭ್ಯರ್ಥಿಗಳಿಗೆ ಅಷ್ಟೇ ಐತೆ, ಅದಕ್ಕೆ ಹೇಳ್ತಿದ್ದು ನೂರ ಎಪ್ಪತ್ತು ಸೆಂಟಿ ಕಂಪಲ್ಸರಿ ಬೇಕು. ಎಂಬತ್ತ ಹಿಡ್ಕೊಂಡು ಎಂಬತ್ತೈದು ಎದೆ ಸುತ್ತಳತೆ ಇರಬೇಕು. ಎಂಬತ್ತೊಂದು ಹಿಡ್ಕೊಂಡು ಎಂಬತ್ತೈದು ಅಂದ್ರೆ ನಾಲ್ಕು ಸೆಂಟಿಮೀಟ್ರ್ ರೂಬಿಸ್ಬೇಕಂತ ಕೊಟ್ಟಿದ್ದಾರೆ. ಅದೇ ಎಂ ಒಂದು ಐದು ಸೆಂಟಿಮೀಟ್ರ್ ರೂಬಿಸ್ಬೇಕಾದ ರಿಲ್ಯಾಕ್ಸೇಷನ್. ಎಸ್ ಟಿದವ್ರಿಗೆ ಮತ್ತು ಮರಾಠ ಕಾಸ್ಟ್ದವ್ರಿಗೆ ಎತ್ತರ ಒಳಗಡೆ ಮೀಸಲಾತಿ ಇರ್ತೈತೆ. ಸೊ ಎತ್ತರ ಒಳಗಡೆ ಏನೇನೈತೈತಿ ಅದನ್ನು ನೀವು ನೋಡ್ಕೋಬೋದು. ಇನ್ನು ಮುಂದೇನೈತಿ ಡ್ರೈವಿಂಗ್ ಟೆಸ್ಟ್ ಒಳಗಡೆ ಮಾರ್ಕ್ಸ್ಗಳು ಕೊಡ್ತಾರೆ. ಡ್ರೈವಿಂಗ್ ಟೆಸ್ಟ್ ಒಳಗಡೆ ಯಾವ್ಯಾವ ರೀತಿ ಮಾರ್ಕ್ಸ್ಗಳು ಇರ್ತಾವೆ ನೋಡ್ಕೊಳ್ರಿ, ಇಲ್ಲಿ ಕೊಟ್ಟಿನಿ ತೋರ್ಸಾಕತ್ತೀನಿ. ಸೊ ಇವೆಲ್ಲನೂ ಮಾರ್ಕ್ಸ್ಗಳು ಇರ್ತಾವೆ. ಲೈಟ್ ಮೋಟ್ರ್ ವೆಹಿಕಲ್, ಸೊ ಅಂದ್ರೆ ಸಣ್ಣ ಗಾಡಿಗಳನ್ನು ಮುಂದೆ ಹೊಡಿಬೇಕು ಮತ್ತು ರಿವರ್ಸ್ ಹೊಡಿಬೇಕು, ಅದಕ್ಕೆ ಇಪ್ಪತ್ತು ಇಪ್ಪತ್ತು ಮಾರ್ಕ್ಸ್ ಇರ್ತಾವೆ. ಪಾರ್ಕಿಂಗ್ ಮಾಡಬೇಕು ಹತ್ತು ಮಾರ್ಕ್ಸ್, ಟೋಟಲ್ ಐವತ್ತು ಮಾರ್ಕ್ಸ್ ಐತಿ. ಇಲ್ಲಿ ಮ್ಯಾಕ್ಸಿಮಮ್ ಅಂದರೆ ಇಂತಿಷ್ಟು ಮಾರ್ಕ್ಸ್ ತೊಗೊಂಡ್ರೆ ನಿಮ್ಮನ್ನು ಸೊ ಕ್ವಾಲಿಫೈ ಅಂತ ಇಪ್ಪತ್ತೈದು ಮಾರ್ಕ್ಸ್ ಕಂಪಲ್ಸರಿ ತೊಗೋಬೇಕು. ಡ್ರೈವಿಂಗ್ ಹೆವಿ ಮೋಟ್ರ್ ವೆಹಿಕಲ್ ಏನೈತಿ ಅದು ಕಂಪಲ್ಸರಿ ಇಪ್ಪತ್ತು ಮಾರ್ಕ್ಸ್ಗಳ ಮುಂದೆ ಹೊಡ್ಯಾಕ ಹಿಂದೆ ಹೊಡ್ಯಾಕ ಇಪ್ಪತ್ತು ಮಾರ್ಕ್ಸ್ ಅಂತ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಂಟರ್ವ್ಯೂ ಟೈಪ್ನಾಗ ಪ್ರಶ್ನೆಗಳನ್ನ ಕೇಳ್ತಾರೆ. ಇಪ್ಪತ್ತೈದು ಪ್ರಶ್ನೆಗಳ ಹನ್ನೆರಡರಿಂದ ಹನ್ನೆರಡುವರೆ ಮಾರ್ಕ್ಸ್ ತೊಗೋಬೇಕು ಕಂಪಲ್ಸರಿ. ಸೊ ಟೋಟಲಾಗಿ ನೀವೇನೈತಿಲ್ಲ ಇವೆಲ್ಲದಕ್ಕೂ ನಾಲೆಜ್ ಆಫ್ the maintenance ಬಗ್ಗೆ ಏನೈತಿಲ್ಲ ನಾಲೆಜ್ ಇರಬೇಕು. ಯಾವ ಥರ ಮೇಂಟೈನ್ ಮಾಡ್ತಾರೆ, ಯಾವ ಥರ ವಾಶ್ ಮಾಡ್ತಾರೆ ಏನಂತ ಅದೆಲ್ಲ ಇದ್ರೆ ನಿಮ್ಗೆ ಮುಂದೆ ಆಯ್ಕೆ ಮಾಡ್ಕೋತಾರೆ. ಮುಂದೆ ಮೆಡಿಕಲ್ ಟೆಸ್ಟ್ ಒಳಗೆ ಸಿಕ್ಸ್ ಬೈ ಸಿಕ್ಸ್ ಅದು ಇದೆಲ್ಲ ಇರ್ತೈತಿ. ಸೊ ಆಲ್ಮೋಸ್ಟ್ ಅಲ್ಲಾಗಿ ಆರ್ಮಿಗೆ ಯಾರು ಟ್ರೈ ಮಾಡಿರ್ತಾರೆ ಎಲ್ಲ ಗೊತ್ತಿರುತ್ತೆ. ಅದೇ ಥರ ಮೆಡಿಕಲ್ ಆಲ್ಮೋಸ್ಟ್ ಅಲ್ಲಾಗಿ ಸೊ ಎಲ್ಲ ಫೋರ್ಸ್ ಒಳಗೆ ನಡೆಯುವಂಥದ್ದು ಹಂಗೆ ಇದು ಕೂಡ ಒಂದು ಫೋರ್ಸ್ ಇದ್ದಂಗೆ. ಇದು ಸೆಂಟ್ರಲ್ ಗೌರ್ಮೆಂಟ್ ನೌಕರಿ ಐತಿ, ಅಷ್ಟ್ರ ಮ್ಯಾಗ ತಿಳ್ಕೊಂಬಿಡ್ರಿ. ಮುಂದೆ ಡಾಕ್ಯುಮೆಂಟ್ಸ್ ಅಂತ ಆಲ್ಮೋಸ್ಟ್ ಅಲ್ಲಾಗಿ residential, domicile, tenth marks card, so caste income ಯಾವ ಸರ್ಟಿಫಿಕೇಟ್ ತೆಗೆದಿರ್ತೀರಿ ಅದೆಲ್ಲ ಬೇಕು. ಸೊ ಎಲ್ಲೆಲ್ಲ ಅದಾವೆ ನೋಡ್ರಿ, ಕರೆಕ್ಟ್ ಹಂಗೆ ಅದನ್ನೆಲ್ಲ ನೋಡ್ಕೊಳ್ರಿ. ಅವಾಗ ಈಗ ಸದ್ಯಕ್ಕೆ ಡಾಕ್ಯುಮೆಂಟ್ಸ್ ತೆಗ್ಸಿರ್ಬೇಕಂತ ಎಷ್ಟು ಕೇಳಕ್ಕೆ ಹೋಗ್ಬೇಡ್ರಿ. ಸೊ ಮುಂದೇನೈತಿ ಮೆಡಿಕಲ್ ಟೈಮ್ದಾಗ ಹೋದಾಗ ನಿಮ್ಗೆ ಕೇಳ್ತಾರೆ ಇದನ್ನೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲನೂ ಕೊಟ್ಟರು ನೋಡ್ರಿ ಇಲ್ಲಿ. ಈಗ ನೀವು ಏನೋ ಈಗ ಇದ್ದಿರ್ಲಿಕ್ಕಂದ್ರೆ ತಲೆ ಕೆಡ್ಸೋಬೇಕಾಗಿಲ್ಲ. ಎಕ್ಸಾಮ್ಗೆ ಹೋದಾಗ ಏನೂ ಬೇಕಾಗಿಲ್ಲ. ಎಕ್ಸಾಮ್ಗೆ ಹೋದಾಗ ಏನೈತಿ ಸೊ ಡೈರೆಕ್ಟಾಗಿ ನಿಮ್ಮದು ಹಾಲ್ ಟಿಕೆಟ್ ಆಧಾರ್ ಕಾರ್ಡ್ ಹೋದ್ರೆ ಮುಗ್ದೋಯ್ತು. ಕಂಪಲ್ಸರಿ ಡ್ರೈವಿಂಗ್ ಲೈಸೆನ್ಸ್ ಇರಲೇಬೇಕು, ಅದನ್ನು ತೆಗ್ಸಿರ್ರಿ. ಸೊ ಅಂಥವ್ರು ಮಾತ್ರ ಅಪ್ಲಿಕೇಶನ್ ಹಾಕೊಡ್ರಿ. ಅದನ್ನು ಬಿಟ್ಟು ಬೇರೆ ಏನಾರ ಡೌಟ್ ಇತ್ತಂದ್ರೆ ಮೆಸೇಜ್ ಹಾಕ್ರಿ, ಕಮೆಂಟ್ ಮಾಡಿರಿ, ಅದನ್ನು ರಿಪ್ಲೈ ಮಾಡ್ತೀನಿ ಮತ್ತೊಂದು ವಿಡಿಯೋ ಮೂಲಕ. ಎಲ್ರಿಗೂ ಒಳ್ಳೇದಾಗಲಿ. God bless you all. Jai Hind.